ನೇಹ ಅನ್ನುವಂತ ಒಂದು ಹೆಣ್ಣು ಮಗಳನ್ನ ಯಾವುದೋ ಒಂದು ಕಿರಾತಕ ವೈಯಕ್ತಿಕವಾಗಿ ಕೊಲೆ ನಡೆಸಿದಾಗ, ಪ್ರೀತಿಯ ವಿಚಾರದಲ್ಲಿ ಕೊಲೆ ನಡೆಸಿದಾಗ ಅದನ್ನ ಇಡೀ ಮುಸ್ಲಿಂ ಸಮುದಾಯ ಮಾಡಿದಂತ ತಪ್ಪು ಅನ್ನುವಂತ ರೀತಿಯಲ್ಲಿ ಇಲ್ಲಿರುವಂತಹ ಮಾಧ್ಯಮಗಳು, ಇಲ್ಲಿರುವಂತಹ ರಾಜಕೀಯ ಪಕ್ಷಗಳು, BJP, ಸಂಘ ಪರಿವಾರ, ಬಜರಂಗದಳ, ಶ್ರೀರಾಮ ಸೇನೆ ಅಂತ ಪಕ್ಷಗಳು ಬೀದಿಯಲ್ಲಿ ನಿಂತು ಮುಸಲ್ಮಾನರ ವಿರುದ್ಧ ದ್ವೇಷವನ್ನು ಹಬ್ಬಿಸುವಾಗ ಒಂದು ಹಿಂದೂ ಒಂದು ಹೆಣ್ಣು ಮಗಳಿಗೆ ಮಾತಾಡಿದಂತ ನಿಮ್ಮ ಈ ಆಕ್ರೋಶ, ನಿಮ್ಮ ಈ ಶೌರ್ಯ ಈಗ ಯಾರಿಗೆ ನೀವು ಅಡೆ ಇಟ್ಟಿದ್ದೀರಿ ಅನ್ನೋದಕ್ಕೆ ಉತ್ತರವನ್ನು ಇಲ್ಲಿ ಸಂಘ ಪರಿವಾರ ಕೊಡಬೇಕಾಗಿದೆ.
ಇಡೀ ವಿಶ್ವವೇ ಬೆಚ್ಚಿ ಬೀಳಿಸುವಂತಹ ರೀತಿಯಲ್ಲಿ ಒಂದು ಕ್ರೂರ ಘಟನೆಗೆ ಇವತ್ತು ನಾವೆಲ್ಲರೂ ಕೂಡ ಸಾಕ್ಷಿಯಾಗಿದ್ದೇವೆ. ಇದುವರೆಗೆ ಕೇಳರಿಯದಂತಹ, ಕಂಡರಿಯದಂತಹ ಅತಿ ದೊಡ್ಡ ಸೆಕ್ಸ್ ಸ್ಕ್ಯಾಂಡಲ್ಗೆ ಇವತ್ತು ಕರ್ನಾಟಕದಲ್ಲಿ ಅದೆಷ್ಟೋ ಮಹಿಳೆಯರು ಬಲಿಯಾಗಿರುವಂತಹ ಒಂದು ಘನಘೋರ ಅಪರಾಧದ ವಾರ್ತೆಗಳು ನಮ್ಮ ಕಿವಿಗೆ ಬೀಳ್ತಾ ಇದೆ. ಒಂದು ಪಕ್ಷದ ಸಂಸದನಾಗಿ ಇದೀಗಲೇ ಮೋದಿ ನೇತೃತ್ವದ ಎನ್ ಡಿಎಯ ಹಾಸನದ ಅಭ್ಯರ್ಥಿಯಾಗಿರತಕ್ಕಂತಹ ದೇವೇಗೌಡರ ಮೊಮ್ಮಗ ಆಗಿರತಕ್ಕಂತಹ, ಮಾಜಿ ಮುಖ್ಯಮಂತ್ರಿಗಳ ಕುಟುಂಬಸ್ಥರಾಗಿರತಕ್ಕಂತಹ, ಮಾಜಿ ಮಂತ್ರಿಯು ಪ್ರಸ್ತುತ ಶಾಸಕರು ಆಗಿರತಕ್ಕಂತಹ ರೇವಣ್ಣರ ಮಗನಾಗಿರತಕ್ಕಂತಹ ಪ್ರಜ್ವಲ್ ಅನ್ನುವಂತಹ ಮೋದಿ ನೇತೃತ್ವದ ಎನ್ ಡಿಎ ಒಕ್ಕೂಟದ ಅಭ್ಯರ್ಥಿ. ಇದನ್ನು ನಾನು ಯಾಕೆ ಮತ್ತೆ ಮತ್ತೆ ಒತ್ತಿ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ದೇಶದಲ್ಲಿ ಯಾವುದೇ ರ್ಯಾಲಿಯಲ್ಲಾಗಿರಲಿ, ಯಾವುದೇ BJP ಯ ಎನ್ ಡಿಎಯ ದೊಡ್ಡ ದೊಡ್ಡ ಸಮಾವೇಶವನ್ನು ಆರಂಭಿಸುವಾಗ ಮೋದಿಯವರು ತನ್ನ ಐವತ್ತಾರು ಇಂಚಿನ ಎದೆಯನ್ನ ನೀಟಿಸಿಕೊಂಡು ಜನರ ಮುಂದೆ ಭಾಷಣವನ್ನು ಆರಂಭಿಸುವಾಗ ಭಾರತ್ ಮಾತಾ ಕಿ ಜೈ ಅಂತ ಹೇಳಿ ಆರಂಭಿಸಿಕೊಂಡು ಭಾಷಣದಲ್ಲಿ ಸುಳ್ಳುಗಳನ್ನ, ದ್ವೇಷಗಳನ್ನ ಹಬ್ಬಿದ ನಂತರ ಅದೇ ಭಾರತ್ ಮಾತಾ ಕಿ ಜೈಯ ಮೂಲಕ ಕೊನೆಗೊಳ್ಳಿಸುವಂತಹ ಅದೇ ಮೋದಿ ಅವರ ಒಕ್ಕೂಟದ ಅಭ್ಯರ್ಥಿಯಾಗಿದೆ. ಇವತ್ತು ಸಾವಿರಾರು ಮಹಿಳೆಯರನ್ನ ತನ್ನ ಅಧಿಕಾರ, ತನ್ನ ಕುಟುಂಬದ ಮೇಧಾವಿತ್ವವನ್ನು ಉಪಯೋಗಿಸಿಕೊಂಡು ಅತ್ಯಾಚಾರ ಮಾಡಿ ಅದರ ವಿಡಿಯೋಗಳನ್ನ ಮಾಡಿ ಇವತ್ತು ಅಪರಾಧಿಯಾಗಿ ನಮ್ಮ ಕಣ್ಣ ಮುಂದೆ ಇರತಕ್ಕಂತಹದ್ದು.
ಈ ಅಪರಾಧಿ, ಈ ಆರೋಪಿ ಈ ಕೃತ್ಯವನ್ನ ಮಾಡಿದಂತ ಈ ವಿಚಾರದ ಪೆನ್ ಡ್ರೈವ್ ಇಲ್ಲಿ ಏನು ಮಾಧ್ಯಮಗಳಿಗೆ, ಸಾಮಾಜಿಕ ಜಾಲತಾಣಗಳ ಮೂಲಕ ಜನರಿಗೆ ಸಿಕ್ಕಿ ಇಷ್ಟು ದಿನವಾದರೂ ಕೂಡ ಆತನನ್ನ ಬಂಧಿಸದಂತ ವ್ಯವಸ್ಥೆಯನ್ನಾಗಿದೆ. ಇಲ್ಲಿನ ಜನರು ಛೀಮಾರಿ ಹಾಕಬೇಕಾದಂತಹದ್ದು. ಇಲ್ಲಿ ಒಬ್ಬ ಯಾವುದಾದ್ರೂ ಚಿಕ್ಕ ಪುಟ್ಟ ಸಣ್ಣ ಪುಟ್ಟ ಕೇಸುಗಳಿದ್ರೆ ಆತನಿಗೆ ಪಾಸ್ಪೋರ್ಟ್ ಆಗುದಿಲ್ಲ, ಆತನನ್ನ ಏರ್ಪೋರ್ಟ್ ಅಲ್ಲಿ ಫ್ಲೈಟ್ ಹತ್ತಲಿಕ್ಕೆ ಬಿಡುವುದಿಲ್ಲ. ಇಷ್ಟೆಲ್ಲ ವ್ಯವಸ್ಥೆಯಲ್ಲಿ ಇರುವಾಗ ಒಬ್ಬ ಅತಿ ದೊಡ್ಡ ಅತ್ಯಾಚಾರಿ ಅದು ಹೇಗೆ ದೇಶವನ್ನ ಬಿಟ್ಟ ಅನ್ನುವುದಕ್ಕೆ ಇಲ್ಲಿನ ಕೇಂದ್ರ ಸರ್ಕಾರ ಇದಕ್ಕೆ ಉತ್ತರವನ್ನು ಕೊಡಬೇಕು, ರಾಜ್ಯ ಸಿದ್ದರಾಮಯ್ಯ ಸರ್ಕಾರ ಇದನ್ನ ಉತ್ತರವನ್ನು ಕೊಡಬೇಕು ಅನ್ನೋದನ್ನಾಗಿದೆ ಈ ಪ್ರತಿಭಟನೆ ಮೂಲಕ ನಾವು ಜನಾಗ್ರಹವನ್ನು ಮಾಡ್ತಾ ಇರುವಂತಹದ್ದು. ನೀವಿಲ್ಲಿ ಏನು ಯಶ್ಪಾಲ್ರವರು ಶಾಸಕರಾಗಿರತಕ್ಕಂತ ಈ ಒಂದು ಪ್ರದೇಶದಲ್ಲಿ ನಿಂತು ನಾವು ಭಾಷಣವನ್ನ, ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಯಶ್ಪಾಲ್ ಅನ್ನುವಂತಹ ಶಾಸಕನಲ್ಲಿ ನನಗೆ ಕೇಳ್ತಾ ಕೇಳಲಿಕ್ಕಿರುವಂತಹದ್ದು, ಮಾತೆತ್ತಿದ್ರೆ ಮುಸಲ್ಮಾನರ ವಿರುದ್ಧ ಮಾತಾಡುವಾಗ ಲವ್ ಜಿಹಾದ್ ನಡೀತಾ ಇದೆ, ಸಾವಿರಾರು ಹಿಂದೂ ಹೆಣ್ಮಕ್ಕಳ ಮೇಲೆ ಹಿಂದೂ ಹೆಣ್ಮಕ್ಕಳ ದುರುಪಯೋಗ ನಡೀತಾ ಇದೆ, ಅತ್ಯಾಚಾರ ನಡೀತಾ ಇದೆ, ಲವ್ ಜಿಹಾದ್ಗಳ ಮೂಲಕ ಅವರನ್ನ ಬಲಿಯಾಗಿಸ್ತಾ ಇದೆ ಅಂತ ಹೇಳಿ ಯಶ್ಪಾಲ್ನಂತಹ ಈ BJP ಯ ಶಾಸಕರುಗಳು ಭಾಷಣ ತೆಗೆಯುವಾಗ, ಮಾಧ್ಯಮಗಳ ಮುಂದೆ ಮಾತನಾಡುವಾಗ ಈಗ ಯಶ್ಪಾಲ್ನಂತವರ ನಾಲಿಗೆಗೆ ಯಾರು ಯಾರು ಬೀಗ ಹಾಕಿತ್ತು ಅನ್ನೋದನ್ನ ಈ ಉತ್ತರವನ್ನು ಕೊಡಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಇವತ್ತು ಯತ್ನಾಳ್ನ ಯತ್ನಾಳ್ನ ನಾಲಿಗೆಯು ಅಲುಗಾಡ್ತಾ ಇಲ್ಲ, ಯಶ್ಪಾಲ್ನ ನಾಲಿಗೆಯು ಅಲುಗಾಡ್ತಾ ಇಲ್ಲ ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಮುತಾಲಿಕಿನ ಬಾಯಿಗೂ ಬೀಗ ಹಾಕಿದೆ. ಈ ಪ್ರಜ್ವಲ್ ಎಲ್ಲಿಯಾದ್ರೂ ಫಯಾಜ್ ಆಗಿರ್ತಿದ್ರೆ, ಈ ಪ್ರಜ್ವಲ್ ಎಲ್ಲಿಯಾದ್ರೂ ಒಬ್ಬ ಮುಸಲ್ಮಾನ್ ಆಗಿರ್ತಿದ್ರೆ, ಇವತ್ತು BJP ಅವರ ಆಟ ಈ ರಾಜ್ಯದ ಬೀದಿಯಲ್ಲಿ ಯಾವ ರೀತಿ ನಡೆಯುತ್ತಾ ಇತ್ತು ಅನ್ನೋದನ್ನ ನಾವು ಅರ್ಥ ಮಾಡಿಕೊಳ್ಬೇಕು. ಇಲ್ಲಿ ಚುನಾವಣೆ ನಡೆಯಲಿಕ್ಕೆ ಇವರು ಬಿಡ್ತಾ ಇದ್ದಾರೆ ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಇದನ್ನಾಗಿದೆ ನಾವು ಪ್ರಶ್ನೆ ಮಾಡಬೇಕಾಗಿರುವಂತಹದ್ದು, ಇದನ್ನಾಗಿದೆ ನಾವು ಪ್ರಶ್ನೆ ಮಾಡ್ತಾ ಇರಬೇಕಾದಂತಹದ್ದು. ನೇಹ ಅನ್ನುವಂತ ಒಂದು ಹೆಣ್ಣು ಮಗಳನ್ನ ಯಾವುದೋ ಒಂದು ಕಿರಾತಕ ವೈಯಕ್ತಿಕವಾಗಿ ಕೊಲೆ ನಡೆಸಿದಾಗ, ಪ್ರೀತಿಯ ವಿಚಾರದಲ್ಲಿ ಕೊಲೆ ನಡೆಸಿದಾಗ ಅದನ್ನ ಇಡೀ ಮುಸ್ಲಿಂ ಸಮುದಾಯ ಮಾಡಿದಂತಹ ತಪ್ಪು ಅನ್ನುವಂತ ರೀತಿಯಲ್ಲಿ ಇಲ್ಲಿರುವಂತಹ ಮಾಧ್ಯಮಗಳು, ಇಲ್ಲಿರುವಂತಹ ರಾಜಕೀಯ ಪಕ್ಷಗಳು, BJP, ಸಂಘ ಪರಿವಾರ, ಬಜರಂಗದಳ, ಶ್ರೀರಾಮ ಸೇನೆ ಅಂತ ಪಕ್ಷಗಳು ಬೀದಿಯಲ್ಲಿ ನಿಂತು ಮುಸಲ್ಮಾನರ ವಿರುದ್ಧ ದ್ವೇಷವನ್ನು ಹಬ್ಬಿಸುವಾಗ ಒಂದು ಹಿಂದೂ ಒಂದು ಹೆಣ್ಣು ಮಗಳಿಗೆ ಮಾತಾಡಿದಂತ ನಿಮ್ಮ ಈ ಆಕ್ರೋಶ, ನಿಮ್ಮ ಈ ಶೌರ್ಯ ಈಗ ಯಾರಿಗೆ ನೀವು ಅಡೆ ಇಟ್ಟಿದ್ದೀರಿ ಅನ್ನೋದಕ್ಕೆ ಉತ್ತರವನ್ನು ಇಲ್ಲಿ ಸಂಘ ಪರಿವಾರ ಕೊಡಬೇಕಾಗಿದೆ. ಇದಕ್ಕೆ ಉತ್ತರವನ್ನ ಇಲ್ಲಿನ ಮಾಜಿ ಮುಖ್ಯಮಂತ್ರಿಗಳಾದಂತ ಯಡಿಯೂರಪ್ಪರಂತವರು, ಬೊಮ್ಮಾಯಿ ಅಂತವರು ಕೊಡಬೇಕಾಗಿದೆ. ಯಾಕೆ ನಿಮ್ಮ ನಾಲಿಗೆಗಳು ಈಗ ಅಲುಗಾಡ್ತಾ ಇಲ್ಲ ಅನ್ನೋದಕ್ಕಾಗಿದೆ ಈ ಉತ್ತರವನ್ನು ಬೇಕಾಗ್ತಾ ಇರುವಂತಹದ್ದು. ಮಾನ್ಯ ಜನಸಾಮಾನ್ಯರು ಅರ್ಥ ಮಾಡಿಕೊಳ್ಬೇಕು.
ಹಿಂದೂ ಸಮುದಾಯ ಅರ್ಥ ಮಾಡಿಕೊಳ್ಬೇಕು. ನಿಮ್ಮ ಭಾವನೆಗಳು, ನಿಮ್ಮ ನೋವುಗಳು, ನಿಮಗಾದಂತ ಅನ್ಯಾಯಗಳು BJP ಗೆ, ಆರ್ ಎಸ್ ಎಸ್ಗೆ ಕೇವಲ ಚುನಾವಣೆಯ ಅಸ್ತ್ರವೇ ಹೊರತು, ಕೇವಲ ಮೋದಿಯನ್ನ ಅಧಿಕಾರಕ್ಕೇರಿಸುವಂತ ಅಸ್ತ್ರವೇ ಹೊರತು ಅದು ಪ್ರಾಮಾಣಿಕವಾಗಿ ಇಲ್ಲ ಅನ್ನೋದಕ್ಕೆ ಈ ಪ್ರಜ್ವಲ್ನ ವಿಚಾರದಲ್ಲಿ ನೀವು ಅರ್ಥ ಮಾಡಿಕೊಳ್ಬೇಕಾಗಿದೆ. ಎಷ್ಟು ಎರಡು ಸಾವಿರದ ಒಂಬೈನೂರಕ್ಕಿಂತಲೂ ಹೆಚ್ಚು ವಿಡಿಯೋಗಳಾಗಿದೆ ಇಲ್ಲಿ ಬಯಲಾಗಿರುವಂತಹದ್ದು. ಈ ವಿಡಿಯೋಗಳಲ್ಲಿ ಅತ್ಯಧಿಕವಾಗಿರುವಂತಹದ್ದು ಹಿಂದೂ ಮಹಿಳೆಯರನ್ನು ದುರುಪಯೋಗಿಸಿದಂತ, ಅತ್ಯಾಚಾರ ಮಾಡಿದಂತ, ಮಾನಭಂಗಗೊಳಿಸಿದಂತ ವಿಚಾರಗಳಾಗಿವೆ. ಅದರಲ್ಲಿ ಐವತ್ತು ವರ್ಷ ದಾಟಿದಂತ ಒಂದು ತಾಯಿ ತಾಯಿ ಕೂಡ ಅದರಲ್ಲಿ ಒಳಗೊಂಡಿದ್ದಾರೆ ಅನ್ನೋದನ್ನು ಕೂಡ ನೀವು ಅರ್ಥ ಮಾಡಿಕೊಳ್ಬೇಕು. ಎಷ್ಟು ಕಿರಾತಕವಾಗಿ, ಎಷ್ಟು ಕ್ರೂರವಾಗಿ ಮಹಿಳಾ ವರ್ಗದ ಮೇಲೆ ಒಂದು ದೌರ್ಜನ್ಯ, ಒಂದು ಅತ್ಯಾಚಾರ ಈ ಕರ್ನಾಟಕದಲ್ಲಿ ನಡೆದಿದೆ ಅನ್ನೋದಕ್ಕೆ ನೀವು ಇದಕ್ಕೆ ಉತ್ತರವನ್ನು ಕಂಡುಕೊಳ್ಬೇಕಾಗಿದೆ. ಮಾತೆತ್ತಿದ್ರೆ ಇವರಲ್ಲಿ ಮಾತಾಡ್ಲಿಕ್ಕೆ ಗೊತ್ತಿಲ್ಲ, ಇವರ ಮುಂದೆ ಮೈಕ್ ಹಿಡಿಲಿಕ್ಕೆ ಗೊತ್ತಿಲ್ಲ. ಬರೀ ಲವ್ ಜಿಹಾದ್, ಬರೀ ಮುಸಲ್ಮಾನರ ವಿರುದ್ಧದಂತ ಭಾಷಣಗಳು, ಬರೀ ಮುಸಲ್ಮಾನರ ವಿರುದ್ಧ ಇವರ ಹೇಳಿಕೆಗಳು. ಈಗ ಇವರಿಗೆ ಹೇಳಿಕೆ ಕೊಡುವಂತ ಧೈರ್ಯಗಳು ಬರ್ತಾ ಇಲ್ಲ. ಈಗ ಇವರಿಗೆ ಹೇಳಿಕೆ ಕೊಡ್ಲಿಕ್ಕೆ ದಮ್ಮುಗಳು ಬರ್ತಾ ಇಲ್ಲ. ಈಗ ನಾನು ಕೇಳ್ತಾ ಇರುವುದು ನಾನು ಕೇಳ್ತಾ ಇರುವುದು ಸಂಘ ಪರಿವಾರದ ಕಾರ್ಯಕರ್ತರಲ್ಲಿ ಕೇಳ್ತಾ ಇರುವುದು, ನಿಮ್ಮ ಬೆನ್ನೆಲುಬನ್ನ ನೀವು ಯಾರಿಗೆ ಅಡವಿಟ್ಟಿದ್ದೀರಿ ಅನ್ನೋದಕ್ಕೆ ಈಗ ಉತ್ತರಿಸಬೇಕು. ಬಜರಂಗದಳದ BJP ಯ ಸಂಘ ಪರಿವಾರದ ಕಾರ್ಯಕರ್ತರಿಗೆ ಎಲ್ಲಿಯಾದ್ರೂ ಬೆನ್ನೆಲುಬಿದ್ರೆ, ಎಲ್ಲಿಯಾದ್ರೂ ದಮ್ಮಿದ್ರೆ, ತಾಕತ್ತಿದ್ರೆ ನೀವು ಈ ವಿಚಾರದಲ್ಲಿ ಎನ್ ಡಿ ಎ ಒಕ್ಕೂಟದ BJP ನಾಯಕರುಗಳನ್ನ ಪ್ರಶ್ನೆ ಮಾಡಲಿಕ್ಕೆ ಅವರ ಕಾರನ್ನ ಯಾವ ರೀತಿ ನೀವು ಪ್ರವೀಣ್ ನೆಟ್ಟಾರು ಕೊಲೆಯಾದಾಗ ಪುತ್ತೂರಿನಲ್ಲಿ ರಾಜ್ಯಾಧ್ಯಕ್ಷರ ಕಾರನ್ನು ಅಲುಗಾಡಿಸಿದ್ರು, ಆ ರೀತಿ ಅಲುಗಾಡಿಸಲಿಕ್ಕೆ ನೀವು ದಮ್ಮನ್ನು ತೋರಿಸಿ, ಧೈರ್ಯವನ್ನು ತೋರಿಸಿ, ಆಗ ನೀವು ನೈಜವಾದಂತ ಹಿಂದೂ ಪರರಾಗುತ್ತೀರಿ. ಅದಲ್ಲದೆ ಹೋದ್ರೆ ನೀವು ಕೇವಲ BJP ಯ ಸಂಘ ಪರಿವಾರದ ಗುಲಾಮರಷ್ಟೇ ಅನ್ನೋದನ್ನು ನಾವು ಹೇಳಬೇಕಾಗುತ್ತೆ.